ಒಂದು ಹೆಣ್ಮಕ್ಕಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದು. ರಾಖಿ ಹಬ್ಬ ಅಂತ ಕರೀತಾರ, ರಕ್ಷಾ ಬಂಧನ ಅಂತ ಕರೀತಾರ. ರಕ್ಷಾ ಬಂಧನ ಅಂತ ಯಾಕಂದ್ರು ಇದು ಯಾವ ಕಾಲದಿಂದ ತಯಾರಾಯಿತು? ಒಳ್ಳೆಯ ವಿಷಯ. ಪ್ರತಿ ಒಂದು ಧರ್ಮದೊಳಗೂ ಇಂಥದ್ದು ಒಂದು ಘಟಾನುಘಟಿಗಳಾಗ್ಯಾವ. ಬಸವಣ್ಣಪ್ಪನಿಂದ ಹೊನ್ನುಗ್ಗಿ ಕಾರೂನಿ ಕರಿಯಾಗಿ ಹೋಯ್ತು. ಹಂಗ ನಮ್ಮ ಜೈನ ಸಮಾಜದ ಪ್ರಕಾರವಾಗಿ ಅವಾಗ ಆಚಾರ್ಯರು ಮುನಿಗಳಂತಿದ್ರು. ಇಸ್ಲಾಂ ಧರ್ಮದ ದೊರೆ ಏನು ಮಾಡಿದ್ದ, ಅವ್ರನ್ನ ಹಿಡ್ಕೊಂಡು ಬರೋದು, ಅವರಲ್ಲಿದ್ದಿರ್ತಕ್ಕಂಥ ವೇಷಭೂಷಣಗಳನ್ನು ತೆಗೆದು ಅವ್ರನ್ನ ಬಂಧನದಾಗಿ ಹಿಡಿದು. ಆವಾಗ ಆ ಮುನಿಗಳಿಗೆ ಗುರ್ತಾಯ್ತು, ನಾಳೆ ಒಂದು ದಿವಸ ಯಾರೂ ಹೊರಗೆ ಹೋಗಬಾರ್ದು, ಅಕಸ್ಮಾತ್ ಹೋದವರಿಗೆ ಬಂಧನ ಐತಿ ಅಂತ ಆಜ್ಞೆ ಆಯಿತು. ಈ ಮಾತನ್ನ ಆಚಾರ್ಯಗಳು ಹೇಳೋ ಟೈಮದೊಳಗೆ ಒಬ್ಬ ಮುನಿಗಳು ಆ ಜಾಗದೊಳಗೆ ಇದ್ದಿದ್ದಿಲ್ಲ, ಬೇರೆ ಕಡೆ ಇದ್ದರು. ಮರುದಿನ ಮುಂಜಾನೆ ಎದ್ದು ಸುಮ್ಮ ಬಂದ್ಬಿಟ್ರು ಅವರು. ಅವರು ಸಿಕ್ಕೊಂಡ್ರು. ಅವ್ರನ್ನ ದೊರೆಗಳು ತಗೊಂಡು ಹೋಗಿ ಬಂಧನದಾಗಿಟ್ರು. ಬಂಧನದಾಗಿಟ್ರು. ಇಟ್ಟ ತಕ್ಷಣ ಈ ಮುನಿಗಳಿಗೆಲ್ಲ ಚಿಂತೆ ಆಯಿತು, ಇನ್ನೇನು ಮಾಡೋನು ಅದು ತಿಳ್ಕೊಂಡು ವೇಷವನ್ನು ಬದಲಿಸಿಕೊಂಡು ಕೊರಳಲ್ಲಿ ಜನಿವಾರವನ್ನು ಹಾಕಿಕೊಂಡು ಹೋಗಿ ಒಂದು ಸಂಸ್ಕಾರದಿಂದ ಅವ ಬಂಧನದೊಳಗೆ ಏನಿದ್ಲ ಅವನ ರಕ್ಷಣೆ ಮಾಡಿ ಕರ್ಕೊಂಡು ಬಂದದಕ್ಕಾಗಿ ರಕ್ಷಾಬಂಧನ ಅಂತೇಳಿ ಜೈನ ಧರ್ಮದಾಗಾಯ್ತು. ಇದೇ ಪ್ರಕಾರ ನಮ್ಮ ಹಿಂದೂ ಧರ್ಮದೊಳಗೆ ನವಕೋಟಿ ಸಿದ್ಧರು ಕೊಲ್ಲಾಪುರ ಮಾಯಿದೇವಿ ಬಲ್ಲಿ ಬಂಧನದೊಳಗಿದ್ರು. ಕೊಲ್ಲಾಪುರದ ಮಹಾಲಕ್ಷ್ಮಿ ಯಾರು ಅಂತ ಕೇಳಿದ್ರೆ ಸಾಕ್ಷಾತ್ ಪಾರ್ವತಾದೇವಿ ಅವತಾರದು. ಕೈಲಾಸವನ್ನು ಬಿಟ್ಟು ಭೂಲೋಕಿಗೆ ಬರಬೇಕಾದ್ರೆ ಕಾಲಕೂಟ ವಿಷವನ್ನು ತಗೊಂಡು ಬಂದಿದ್ಲು. ಪೋತರಾಜ ಆಕಿ ಕೈಯಾಗ ಕ್ವಾನಿನ ಬಂಡಿ ಹೊಡೆಯುವಂಥ ಆಳ, ಕೈಯಾಗ ಹಾವಿನ ಬಾರ್ಕೋಲ ಇಂಥಾದ ತಗೊಂಡು ಬಂದ ಕರವೀರ ಪಟ್ಟಣ ಅಂತಿದ್ರು ಮೊದಲು ಕೊಲ್ಲಾಪುರಕ್ಕ, ಅಲ್ಲಿ ವಾಸ ಮಾಡಿದ್ಲು. ಅವಾಗ ಯಾರು ಬರ್ತಾರ, ಬಂದವ್ರು ಹೇಳ್ತಿದ್ಲು, ಈ ಕಾಲಕೂಟ ವಿಷವನ್ನು ಕುಡಿದು ಯಾರು ಬದುಕ್ತಾರ ಅವನಿಗೆ ಮಾತ್ರ ಇಲ್ಲಿಂದ ಹೋಗಾಕ ಸಾಧ್ಯದ, ಅವ ಅಣ್ಣತ್ತ ನಂಬ್ತೀನಿ, ಅವ ತಮ್ಮತ್ತ ನಂಬ್ತೀನಿ, ಅವ ನಿಜವಾದ ದೇವರತ್ತ ನಂಬ್ತೀನಿ ಅಂತ ಹೇಳ್ತಿದ್ಲು. ಕುಡಿದು ನೀಗಲಾರಕ್ಕಾಗಿ ಒಬ್ಬೊಬ್ಬರಾಗಿ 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 ನವಕೋಟಿ ಸಿದ್ಧರನ್ನೆಲ್ಲ ಬಂದಿ ಕಾಣಿದಾಗ ಹಾಕಿಬಿಟ್ಲು ಮಹಾಲಕ್ಷ್ಮೀ ದೇವಿ ಮಾಯಿ. ನವಕೋಟಿ ಸಿದ್ಧರನ್ನೆಲ್ಲ ಬಂಧನದೊಳಗೆ ಹಾಕಿಬಿಟ್ಟಲು. ಆ ಟೈಮದೊಳಗೆ ರೇವಣ ಸಿದ್ದೇಶ್ವರಿಗೆ ಸಂಚಾರ ತಿಳಿತಿದ್ದು. ಈ ಮಾತು ತಿಳಿದ ಟೈಮದೊಳಗೆ ಸಂಚಾರ ಮಾಡುತ್ತಾ ಎಲ್ಲಿಗೆ ಹೋದ್ರು? ಮಾಯಿದೇವಿ ಬಲ್ಲಿ ಹೋದ್ರು. ನೀ ಕುಡಿತೇನ ವಿಷ ಅಂದಳಾಕೆ ತಾಯಿ.
ಆಗ್ಲಿ ನಾವು ಆಗ್ಲಿಂದ ಕಾಳಕೂಟ ವಿಷವನ್ನ ಎತ್ತಿ ಕೊಟ್ಟು ಬಿಟ್ಟಲು. ಘಟ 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 ಕುಡಿದು ಬಿಟ್ಟ ರೇವಣ ಸಿದ್ದೇಶ್ವರ ಪುಣ್ಯಾತ್ಮರೇ. ಅವ ಹೆಂಗ್ಯಾಂಗ ಕುಡಿತಿದ್ದು, ಅವ ಹೆಂಗ್ಯಾಂಗ ಕುಡಿತಿತ್ತು. ಅವಾಗ ಮಾಯಿದೇವಿಗೆ ಗಂಟಲದಿಂದ ಹಿಡ್ಕೊಂಡ ಹೊಂಕಲವರೆಗೆ ಬೆಂಕಿ ಹತ್ತಿದಂಗಾಯ್ತು. ಇಲ್ಲಿ ಖಾರ ಹಚ್ಚದಂಗ ಆಗಾಕತ್ತು. ಉರುಪು ಯಾರಿಗೆ ತಯಾರಾತು? ಮಾಯಿದೇವಿಗೆ. ಕರೆ ವಿಷ ಯಾರು ಕುಡಿಯಾತಿದ್ರು? ರೇವಣ ಸಿದ್ದೇಶ್ವರ. ಎಲ್ಲ ಕುಡ್ದ ಎಲ್ಲ ಕುಡ್ದ ಸುಮ್ಮ ನೆತ್ತು ಬಿಟ್ಟ. ಒಂದು 5 ನಿಮಿಷ ನೋಡಿಲು, ಇವ ಸಾದಾ ವ್ಯಕ್ತಿ ಅಲ್ಲ. ಯಪ್ಪ, ನೀ ಏನು ಬೇಡ್ತಿದ್ದಿ ಬೇಡು, ನೀ ಬೇಡಿದ್ದ ಕೊಡ್ತೀನಿ ಅಂತಂದ್ಲು. ಆ ಟೈಮ್ದೊಳಗೆ ರೇವಣ ಸಿದ್ದೇಶ್ವರ ಅಂದ, ಈ ಬಂಧನದೊಳಗೆ ಏನು ಹಾಕಿದಿ ನಾವು ಕೋಟಿ ಸಿದ್ಧರಿಗೆ, ಅವ್ರನ್ನ ರಕ್ಷಣೆ ಮಾಡಾಕ ನಾ ಬಂದಿನಿ, ಅವ್ರನ್ನ ಬಂಧನದಿಂದ ಬಿಡುಗಡೆ ಮಾಡು ಅಂತಂದು ಬಿಟ್ಟ. ಬಾಗಿಲ ತೆಗೆದು ಬಿಟ್ಟಲು. ನಾವು ಕೋಟಿ ಸಿದ್ಧರೆಲ್ಲ ಹೊರಗೆ ಬಂದ್ಬಿಟ್ರು. ಆ ಟೈಮ್ದೊಳಗೆ ಮಾಯಿದೇವ ಅಂದ್ಲು, ಯಪ್ಪ ಇವತ್ತಿನಿಂದ ನಮ್ಮದು ನಿಮ್ಮದು ಬಾಂಧವ್ಯ ಉಳಿಲಿ ತಿಳ್ಕೊಂಡು ಮುಂದೆ ಮುಂದೆ ರೇವಣ ಸಿದ್ದೇಶ್ವರ ಏನು ಮಾಡ್ತಿದ್ದ, ಅವರೆಲ್ಲ ಸಿದ್ಧರ ಕೈಯಾಗ ಕಂಕಣ ಕಟ್ತಿದ್ದ. ಮಾಯಿದೇವಿ ಬಂದ ಆರತಿ ಮಾಡ್ತಿದ್ಲು. ರಕ್ಷಾಬಂಧನ ಅವತ್ತು ನಮ್ಮ ಹಿಂದೂ ಧರ್ಮದಾಗ ತಯಾರಾಯ್ತು ಪುಣ್ಯಾತ್ಮರೇ, ಅವತ್ತ ತಯಾರಾಯ್ತು. ಮುಂದೆ ರೇವಣ ಸಿದ್ದೇಶ್ವರ ನವಕೋಟಿ ಸಿದ್ಧರನ್ನೆಲ್ಲ ಬಂಧನ ಬಿಡಿಸಿ ಸಂಚಾರ ಮಾಡುತ್ತಾ ನಮ್ಮ ಬೆಳಗಾವಿ ಜಿಲ್ಲೆಯ ಮುಕ್ತಿ ಮಠ ಅಂತ ಕರೀತಾರೆ. ಯಾವುದಕ್ರಿ? ಕಾಕ್ತಿಗಿ. ಹೌದಿಲ್ರಿ ಸರ? ಬೆಳಗಾವದ ಬಲ್ಲಿ ಅಲ್ಲಿ ಮುಕ್ತಿ ಮಠ ಅಂತ ಕರೀತಾರ. ಯಾವುದು ಅಂತ ಕೇಳಿದ್ರೆ ಕಾಕತಿ ಅನ್ನುವಂಥ ಊರ, NH 4 ಹೈವೇದ ಮಗ್ಗಲಿಗೆ ತೆಳಗಡೆ ಮಗಲ. ಅಲ್ಲಿ ಏನು ಮಾಡಿದ್ರು ರೇವಣ ಸಿದ್ದೇಶ್ವರ, ಆ ಕುಡ್ದಿರ್ತಕ್ಕಂಥ ವಿಷವನ್ನೆಲ್ಲ ಕಕ್ಕಿದಕ್ಕಾಗಿ ಆ ಊರಿಗೆ ಕಾಕತಿ ಅಂತೇಳಿ ಹೆಸರು ಬಿತ್ತು. ಅದೇ ಜಾಗಕ್ಕೆ ಮುಕ್ತಿ ಮಠ ತಂದ್ರು. ಯಾಕ ಅಂತ ಕೇಳಿದ್ರೆ ವಿಷದಿಂದ ಅವ ಮುಕ್ತನಾದ ರೇವಣ ಸಿದ್ದೇಶ್ವರ ಮುಕ್ತಿ ಮಠ ಅಂತೇಳಿ ರೇವಣ ಸಿದ್ದಂದ ಯಾವ್ದು ಬೇಕಾದವ್ರು ಯಾವಾಗ ಬೇಕಾದಾಗ ಬೆಳಗಾವಿಗೆ ಹೋಗ್ತೀರಿ, ಯಾರು ಬೇಕಾದವ್ರು ನೋಡ್ಬೋದು. ಯಾವುದೇ ಮಾತು ಮಾತಾಡಿದ್ರು ಕಣ್ಣಿಗೆ ಕಾಣಿಸ್ತಿರ್ಬೇಕು, ಅದು ಸಿದ್ಧಾಂತ ಇರಬೇಕು. ಇದೊಂದು ರಕ್ಷಾಬಂಧನದ ಕಾರ್ಯಕ್ರಮ ಪುಣ್ಯಾತ್ಮರೇ, ಹೆಣ್ಮಕ್ಳದ್ದು ಇದೊಂದು ಒಳ್ಳೆಯ ಹಬ್ಬ. ಅಂಥ ಬಂಧನದೊಳಗಿಟ್ಟಂಥ ಮಾಯಿದೇವಿ ಅಣ್ಣ ತಮ್ಮ ಅಂತ ನಂಬಿ ಕಂಕಣ ಕಟ್ಟ್ಯಾಳ, ಆರತಿ ಮಾಡ್ಯಾಳ. ತಾವೆಲ್ಲರೂ ಅಣ್ಣಗಳಿಗೆ ತಮ್ಮಗಳಿಗೆ ಹೆಣ್ಮಕ್ಳಿಲ್ಲದವ್ರಿಗೆ ಅಪ್ಪಗಳಿಗೆ ನೀವೇನು ರಕ್ಷಣಾ ಬಂಧನ ಮಾಡ್ತೀರಿ, ನೀವೇನು ಆರತಿ ಮಾಡ್ತೀರಿ, ನಿಮ್ಮ ಒಳ್ಳೆಯ ಒಂದು ಸ್ವಭಾವದಿಂದ ಮಾಡಿದ್ರಿ ಅಂದ್ರೆ ಭಗವಂತ ಬೇಡಿದ್ದು ಕೊಡ್ತಾನ ಅನ್ನುವಂಥ ಕಥಾಭಾಗವನ್ನು ಹೇಳಿ ಇವತ್ತಿನ ದಿವಸ ವಿಷಯಕ್ಕೆ ವಿರಾಮ ಕೊಡ್ತಾ ಇದ್ದೀವಿ. ಇಲ್ಲಿವರೆಗೆ ಏನು ನಾನು ಮಾತಾಡುವಂಥ ಮಾತಿನಲ್ಲಿ ವ್ಯತ್ಯಾಸ ಆದರೂ ಕೂಡ ಎಲ್ಲವಿಲ್ಲದ ನಾಲಿಗೆ ತೊದಲು ಮಾತಾಡಿದ ಇವು ನಮ್ಮ ಮಗ ತಿಳ್ಕೊಂಡು ಕ್ಷಮಾ ಮಾಡಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.